ನಿಮ್ಮ ಪರವಾಗಿರ್ತೀನಿ ಅಂತ ಮಾತಾಡಿರ್ತಕ್ಕಂಥ ಸಿದ್ದರಾಮಯ್ಯ, ಅದೇ ಸಿದ್ದರಾಮಯ್ಯ ವಿರೋಧ ಪಕ್ಷ ನಾಯಕ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಹೇಳಿದ್ರು, ನಾವು ಭೂಮಿ ಕಸ ಬಿಡಂಗಿಲ್ಲ, ನಾನು ನಿಮ್ಮ ಸಂಗಡ ನಿಂತು ಅಂತ ಹೇಳ್ತಕ್ಕಂಥ ಭೂಮಿಯನ್ನ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ 13 ಹಳ್ಳಿಗಳ ಚನ್ನರಾಯಪಟ್ಟಣ ಇರ್ತಕ್ಕಂಥ ಸುತ್ತ ಹಳ್ಳಿ ಇರ್ತಕ್ಕಂಥ ರೈತರನ್ನ ಒಕ್ಕಲೆಬ್ಬಿಸೋದಕ್ಕೆ ಫಲವತ್ತಾದ ಭೂಮಿ ಆಗಿರ್ತಕ್ಕಂಥ ಹಣ್ಣು ಹಂಪಲು ಹೂವು ಬೆಳೀತಕ್ಕಂಥ ಭೂಮಿಯನ್ನ 1171 ಎಕರೆ ಫೈನಲ್ ನೋಟಿಫಿಕೇಶನ್ ಮಾಡಿ ಕೈಗಾರಿಕಾ ಮಾಲೀಕರಿಗೆ ಕೊಡಕ್ಕೆ, ಇನ್ನೊಂದು ಕಡೆ ಕೆಐಎಡಿಬಿ ಮುಖಾಂತರ ದೊಡ್ಡ ದೊಡ್ಡ ಬಂಗಲೆ ಕಟ್ಟಕ್ಕೆ ಹೊರಟಿರ್ತಕ್ಕಂಥ ನೀತಿಯನ್ನ ವಿರೋಧ ಮಾಡಿ ಚಳವಳಿ ಮಾಡ್ತಕ್ಕಂಥ ರೈತರನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದನ್ನ ಸಿದ್ದರಾಮಯ್ಯ ಬೇಷರತ್ತಾಗಿ ಕ್ಷಮೆ ಕೇಳಬೇಕು. ಸಿದ್ದರಾಮಯ್ಯ ಕೂಡಲೇ ಅವರನ್ನ ಬೇಷರತ್ತಾಗಿ ಬಿಡುಗಡೆ ಆಗಬೇಕು ಅಂತಕ್ಕಂಥ ಒತ್ತಾಯವನ್ನು ಇವತ್ತು ನಾವು ಮಾನ್ಯ ತಹಸೀಲ್ದಾರ್ ಮುಖಾಂತರ ಕರ್ನಾಟಕದ ಘನವೆತ್ತ ರಾಜ್ಯಪಾಲರಿಗೆ ಇವತ್ತು ಮನವಿ ಪತ್ರ ಕೊಡಕ್ಕೆ ಇವತ್ತು ಬಂದಿರತಕ್ಕಂಥದ್ದು. ಮುಖ್ಯವಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ಸರ್ಕಾರ ದೊಡ್ಡ ರೀತಿಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ MLAಗಳು ಇವತ್ತು BR Patil ರವರು ಒಬ್ಬ ಪ್ರಾಮಾಣಿಕ ಸಮಾಜವಾದಿ ವ್ಯಕ್ತಿ ಶಾಸಕರಾಗಿ ಬಂದಂತ ಸಂದರ್ಭದಲ್ಲಿ ಅವರು ಮಂತ್ರಿ ಕೊಡಬೇಕಾದಂತ ಮಂತ್ರಿ ಕೊಟ್ಟಿಲ್ಲ. ಆದ್ರೆ ಇವತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷ ಸಿದ್ದರಾಮಯ್ಯ ಬಿಟ್ರೆ ಎರಡನೇ ವ್ಯಕ್ತಿ BR Patil. ಅಂತ BR Patil ಕ್ಷೇತ್ರದಲ್ಲಿ ಇವತ್ತು ಬಡವರಿಗೆ ಬರ್ತಕ್ಕಂಥ ಮನೆಗಳನ್ನ ಹಂಚಲಾರ್ದನೆ ಇಡೀ 50,000 ರೂಪಾಯಿ, 30,000 ರೂಪಾಯಿ, 40,000 ಕೊಟ್ಟಂತ ಜನಕ್ಕೆ ಮನೆಯನ್ನು ಕೊಟ್ಟಿರ್ತಕ್ಕಂಥ ಬಹಿರಂಗವಾಗಿ ಇವತ್ತು BR Patil ಅವರ ಜನತೆ ಮುಂದಿಟ್ಟಿದ್ದಾರೆ. ಇವತ್ತು ಮಧ್ಯಾಹ್ನ 3 ಗಂಟೆ ಅವ್ರಿಗೆ ಮೀಟಿಂಗ್ ಕರೆದಾರ. ಸಿದ್ದರಾಮಯ್ಯ ನಿಮ್ಮ ನಾಚಿಕೆ ಪಡಬೇಕು, ನಿಮ್ಮ ಶಾಸಕರೇ ನಿಮ್ಮ ವಿರುದ್ಧ ಮಾತಾಡ್ತಾ ಇದ್ದಾರೆ. 50,000 30,000 ಮನೆ ಮಾರ್ತಕ್ಕಂಥ ಪಂಚಾಯಿತಿಯಲ್ಲಿ ನಡೀತಕ್ಕಂಥ ಅವ್ಯವಹಾರವನ್ನ ಇವತ್ತು ನೀವು ಕಣ್ಣು ಮುಚ್ಕೊಂತೀರಾ? ಇಲ್ಲ. ಗ್ರಾಮೀಣಾಭಿವೃದ್ಧಿ ಇರ್ತಕ್ಕಂಥ ಮಾನ್ಯ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ನಿಮ್ಮ ಇಲಾಖೆ ನಡೀತಕ್ಕಂಥ ಭ್ರಷ್ಟಾಚಾರವನ್ನ ಕಣ್ಣು ಮುಚ್ಚಿದ್ರಿ ನೀವು. ಭ್ರಷ್ಟ ಅಧಿಕಾರಿಗಳಿಗೆ ನಿಮಗೆ ಬೆಂಬಲ ಕೊಟ್ಟು ಒಳ್ಳೆ ಅಧಿಕಾರಿಗಳನ್ನ ಇವತ್ತು ಎತ್ತಂಗಡಿ ಮಾಡ್ತಾ ಇದ್ದೀರಿ. ಪ್ರಿಯಾಂಕ್ ಖರ್ಗೆ ಅವರು ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಸಂಯುಕ್ತ ಹೋರಾಟ ಸಮಿತಿಯಿಂದ. ನೀವು ನಡೀತಕ್ಕಂಥ ಭ್ರಷ್ಟಾಚಾರ ನಿಲ್ಲಬೇಕು. ನಿಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಗ್ರಾಮೀಣಾಭಿವೃದ್ಧಿ ಇರ್ತಕ್ಕಂಥ ಇಂಜಿನಿಯರ್ಗಳನ್ನ ನಿನ್ನೆ ಒಬ್ಬ ಎಕ್ಸಿಕ್ಯೂಟಿವ್ ಮನೆ ಜಪ್ತಿ ಮಾಡಿದಾಗ 3 ಕೋಟಿ 70 ಲಕ್ಷ ರೂಪಾಯಿ ರೊಕ್ಕ ಸಿಕ್ಕಿದೆ, ಬಂಗಾರ ಸಿಕ್ಕಿದೆ, ಬೆಳ್ಳಿ ಸಿಕ್ಕಿದೆ. ಅದೇ ರೀತಿ ಕರ್ನಾಟಕದಲ್ಲಿರ್ತಕ್ಕಂಥ ಗ್ರಾಮೀಣಾಭಿವೃದ್ಧಿ ಮುಖ್ಯ ಇಂಜಿನಿಯರ್ ಆಗಿರ್ತಕ್ಕಂಥ ಕುಡಿಯ ನೀರು ಸಪ್ಲೈ, ಹಳ್ಳಿಗಳಿಗೆ ಇವತ್ತು ಚರಂಡಿ ಸಪ್ಲೈ, ಪಂಚಾಯತಿ ಇರ್ತಕ್ಕಂಥ ಗ್ರಾಮೀಣಾಭಿವೃದ್ಧಿ ಇರ್ತಕ್ಕಂಥ ಮುಖ್ಯ ಇಂಜಿನಿಯರ್ ಮನೆ ಜಪ್ತಿ ಮಾಡಿದಾಗ 6 ಕೋಟಿ ರೂಪಾಯಿ ರೊಕ್ಕ ಸಿಕ್ಕಿರ್ತಕ್ಕಂಥ. ಅಂದ್ರೆ ಅವ್ರ ಮುಖಾಂತರ ನೀವು ನಿಮ್ಮ ಮನೆಗೆ ಕಪ್ಪು ಕಾಣಿಕೆ ಬರ್ತಾ ಇದೆ, ನಾಚಿಕೆ ಪಡಬೇಕು ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಎಚ್ಚರಿಕೆ ಕೊಡ್ತಾ ಇದೆ ಅವನಿಗೆ. ಭ್ರಷ್ಟಾಚಾರ ತುಂಬಿ ತುಳುಕು ಹೋಗ್ತಾ ಇದೆ. ಬಿಜಾಪುರದ ಶಾಸಕ ಹೇಳಿದಾನೆ ಬಹಿರಂಗವಾಗಿ, ನಿಮ್ಮ ನಾಚಿಕೆ ಬರ್ತಾ ಇಲ್ಲ.
ಒಬ್ಬ ಸಮಾಜವಾದಿ ಅಂತ ಹೇಳ್ತೀರಿ, ರೈತರ ಹೋರಾಟ ಅಂತ ಹೇಳ್ತೀರಿ, ರೈತರಿಗೆ ಕುತ್ತಿ ಬೈತಕ್ಕಂಥ ಕೆಲಸ ಮಾಡಕ್ಕೆ ಇವತ್ತು ರೈತರು ಗುಂಡಾಗಿರಿ ಮಾಡಿ ದೌರ್ಜನ್ಯ ನಡೆಸಿ ಪೊಲೀಸರ ಮುಖಾಂತರ, ಪೊಲೀಸರ ಮಣತಮ್ಮರಿರ್ತಕ್ಕಂಥ ಪೊಲೀಸರ ಮುಖಾಂತರ ದೌರ್ಜನ್ಯ ನಡೆಸಿ ಜೈಲಿಗೆ ಒಳಗಾಕಿರಿ. ಸಿದ್ದರಾಮಯ್ಯ, ನಿಮ್ಮ ನಾಚಿ ಪಡಂಗಿಲ್ಲ, ನಿನಗೂ ಕೂಡ ಗುಂಡೂರಾದಂತ ಪರಿಸ್ಥಿತಿ ಬರ್ತದೆ, ಎಚ್ಚರಿಕೆ ಅಂತಕ್ಕಂಥ ಮಾತನ್ನ ಕರ್ನಾಟಕದ ಜನತೆ ಇವತ್ತು ಎಚ್ಚೆತ್ತುಕೊಳ್ತಾ ಇದ್ದಾರೆ. ಇವತ್ತು ನಿಮ್ಮ ಅಧಿಕಾರ ಬಹಳ ಸುಳಂಗಿಲ್ಲ. ಈಗಾಗಲೇ DK Shivakumar ಒಂದು ಕಡೆ ಜಗಳ ಆಡ್ತಾ ಇದ್ದಾರೆ, ನೀನ್ ಕಿತ್ತೆ ಹಾಕಕ್ ಹೊಂಟಿದ್ರೆ ನೀನ್ ಅಂತದ್ರಲ್ಲಿ ಇವತ್ತು ಭ್ರಷ್ಟಾಚಾರ ನಡೆಸಿ ಅಧಿಕಾರಿಗಳ, ಪ್ರಾಮಾಣಿಕ ಅಧಿಕಾರಿಗಳನ್ನ ಒಂದು ಜಿಲ್ಲೆಯಲ್ಲಿ ಒಂದು ಕಿತ್ತೆ ಹಾಕ್ತಾ ಇದ್ದೀರಿ, ಒಬ್ಬ ತಹಸೀಲ್ದಾರ್ನ ಮತ್ತೊಂದು ತಹಸೀಲ್ದಾರ್ಗೆ ಹಾಕ್ತಾ ಇದ್ದೀರಿ, ಕೆಲಸ ಮಾಡಕ್ ಬಿಡ್ತಾ ಇಲ್ಲ ಇವತ್ತು. ಇದು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ವಿ. ಗ್ರಾಮೀಣ ಭಾಗದಲ್ಲಿ ದೊಡ್ಡ ರೀತಿಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಕೃಷಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಅಂದ್ರೆ ನಿಮ್ಮ ಭ್ರಷ್ಟಾಚಾರ ಅಂತ ಪರಿಸ್ಥಿತಿ ಇಲ್ಲ ಇವತ್ತು ನಿಮ್ಮ ಸರ್ಕಾರದಲ್ಲಿ. ಅಂದ್ರೆ ವ್ಯಾಪಾರ ಆಗ್ತಾ ಇದೆ. ಒಬ್ಬ ಎಷ್ಟು ಮಟ್ಟಿಗೆ ಅಂತ ನೋಡುವಾಗ ನಾಚಿ ಪಡ್ಬೇಕು ನಾವು. ಒಬ್ಬ sub inspector, police sub inspector Bheemarayagudi ಬರ್ಬೇಕಾದ್ರೆ 20 ಲಕ್ಷ ರೂಪಾಯಿ ಕೊಡಬೇಕು. ಶಾಪುರಕ್ಕೆ ಸರ್ಕಲ್ ಇನ್ಸ್ಪೆಕ್ಟರ್ ಬರ್ಬೇಕಾದ್ರೆ 40 ಲಕ್ಷ ಕೊಡಬೇಕು. ಬಹಿರಂಗ ವ್ಯಾಪಾರ ಇದೆ. ಇವತ್ತು ಚಾಲೆಂಜ್ ಮಾಡ್ತಾ ಇದ್ವಿ. ಸಿದ್ದರಾಮಯ್ಯ, ಗೃಹ ಮಂತ್ರಿ ಆಗಿರ್ತಕ್ಕಂಥ ಪರಮೇಶ್ವರ್, ನೀನು ಕಣ್ ತೆರಿಬೇಕು. ಎಷ್ಟು ಮಟ್ಟಿಗೆ ಭ್ರಷ್ಟಾಚಾರ ನಡೀತಾ ಇದೆ, ಕಣ್ಣು ಮುಚ್ಚಿ ಕುಂತಿದ್ದೀರಿ. ನಿಮ್ಮ ಮನೆ ರೊಕ್ಕ ಬರ್ತಾ ಇದೆ, ನಿಮ್ಮ ಹೆಂಡ್ರಿಗೆ ಬಂಗಾರ ತರ್ತಾ ಇದ್ದೀರಿ, ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಅವರಿಗೆ ಕುಂತು ತಿಂತಕ್ಕಂಥ ಆಸ್ತಿ ಮಾಡಕ್ ಹೊಂಟ್ರಿ. ನೀವು ಸಾಯೋ ಹೊತ್ತಿನಾಗ ನಿಮ್ಮ ಒಬ್ಬ ಹೆಣ ಹೋಗಿ ಮಣ್ಣಾಗ್ತಾರೆ, ಗೊತ್ತಿರ್ಬೇಕು. ಜನ ಸಾಯ್ತಾ ಇದ್ದಾರೆ, ಎಣ್ಣೆ ಕೂಡ ಸಾಯ್ತಾ ಇದ್ದಾರೆ. ಸಾಲಗಾರರಾಗಿ ಇವತ್ತು ದೊಡ್ಡ ರೀತಿಯಲ್ಲಿ ಇವತ್ತು ಕಷ್ಟ ಬಂದಿದೆ. ತೊಗರಿ ಬೆಲೆ ಇಲ್ಲ, ಹತ್ತಿ ದಾಣಿ ಇಳಿದೋಗಿದೆ, ಮೆಣಸಿನಕಾಯಿ ದಾಣಿ ಇಳಿದೋಗಿದೆ. ಇಂಥ ಪರಿಸ್ಥಿತಿ ಸಾಲಗಾರರಾಗಿ ಎಣ್ಣೆ ಕೊಡ್ತಾ ಇದ್ದಾರೆ. ನೋಡಿದೀವಿ, ನೀನು ಒಬ್ಬ ರೈತ ಎಷ್ಟು ಮಟ್ಟಿಗೆ ಸಾಲ ಆಗಿದೆ ಅಂತೇಳಿ ಸಾಲ ಶಾಜಾಪುರದ ರೈತ, ನಮ್ಮ ಶಹಾಪುರ ತಾಲೂಕು ರೈತ ಇಡೀ ಹೆಚ್ಚಿನ ಪ್ರಮಾಣ ಗುಳಿಗೆ ತಗೊಂಡಿಗೆ ದವಾಖಾನೆ ಮ್ಯಾಗಿಂದ ಶಹಾಪುರ ದವಾಖಾನೆಯಿಂದ ಕಳೆದ ಆಡಿಗಳು ಸಹಾಯಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅಂದ್ರೆ ಯಾಕೆ ಕುಂಡಿ ತುಂಬಿಲ್ಲ? ನೀವು ರೈತರಿಗೆ ಬೆಳೆದಂತ ಮಾಲಿಗೆ ತೊಗರಿ ರೇಟ್ ಇಳಿಸಿದ್ರೆ 6,000 ರೂಪಾಯಿ ಬಂದಿದೆ, ಹತ್ತಿಗೆ 8,000 ರೂಪಾಯಿ ಬಂದಿದೆ, ಮೆಣಸಿನಕಾಯಿ 40,000 ಇರ್ತಕ್ಕಂಥ ಮೆಣಸಿನಕಾಯಿನ ಇವತ್ತು ದೊಡ್ಡ ರೀತಿಯಲ್ಲಿ ರೇಟ್ ಕಡಿಮೆ ಆಗಿದೆ. ಇದರಿಂದ ಸಾಲಗಾರರಾಗಿ ಸಾಲ ಕಟ್ತಾ ಇಲ್ಲ, ಬ್ಯಾಂಕ್ ಸಾಲ ಕಟ್ತಾ ಇಲ್ಲ, ಸಾಹುಕಾರ ಸಾಲ ಕಟ್ಟಕ್ ಆಗ್ತಾ ಇಲ್ಲ. ಇದರಿಂದ ಎಣ್ಣೆ ಕೂಡ ಸಾಯ್ತಾ ಇದಾರೆ. ಇದ್ರ ಬಗ್ಗೆ ಕಣ್ಣು ತೆರೆದು ನೋಡ್ಬೇಕಂತಕ್ಕಂಥ ಮಾತನ್ನ ಕರ್ನಾಟಕದ ಮುಖ್ಯಮಂತ್ರಿ ಹೋಗಿ ಹೇಳ್ತಾ ಇದ್ದೇವೆ. ಅದೇ ರೀತಿ ಕೇಂದ್ರದ ಬಿಜೆಪಿ ಸರ್ಕಾರ ರೈತರಿಗೆ ಬೆಳೆದಂತ ಬೆಲೆಗೆ ಇವತ್ತು ವಿದೇಶದಿಂದ ತರ್ತಕ್ಕಂಥ ಹತ್ತಿಯನ್ನು ತರ್ತಕ್ಕಂಥ 33 ಲಕ್ಷ ಟನ್ ಬೇಲನ್ನು ತರಕ್ಕೆ ತೀರ್ಮಾನ ಮಾಡಿದ್ರಿ. ಅದನ್ನ ಕೈ ಬಿಡಬೇಕಂತಕ್ಕಂಥ ಎಚ್ಚರಿಕೆಯನ್ನ ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ ಒಂದ್ ಕಡೆ ನಾವು ಕೊಡ್ತಾ ಇದ್ದೀವಿ. ಬರ್ಮಾ ದೇಶದ 10 ಲಕ್ಷ ಟನ್ ಇವತ್ತು ತೊಗರಿ ತರಿಸಿರಿ. ಇದರಿಂದ ತೊಗರಿ 9,000 10,000 ಇರ್ತಕ್ಕಂಥ ತೊಗರಿ ಇವತ್ತ 6,000 ರೂಪಾಯಿ ಬಂದಿದೆ. ಕೂಡಲೇ ತೊಗರಿ ಪರದೇಶದ ಬರ್ತಕ್ಕಂಥ ನಿಲ್ಬೇಕು. ನಾವು ಬೆಳೆದಂತ ಬೆಲೆಗೆ ಸಿಗಬೇಕಾದ್ರೆ ಸಾಕಷ್ಟು ಬೆಳೆ ಬೆಳೆದೇವಿ. ಅವರಿಗೆ ನ್ಯಾಯವಾದ ಡಾಕ್ಟರ್ ಸ್ವಾಮಿನಾಥನ್ ವರದಿಯನ್ನು ಜಾರಿ ಮಾಡಿ ನಮ್ಮ ಒಕ್ಕಲ್ತನ ಉಳಿಸ್ಬೇಕಂತಕ್ಕಂಥ ಆಗ್ರಹವನ್ನ ಒಂದ್ ಕಡೆಗೆ ಮಾಡ್ತಾ ಇದೀವಿ. ಜೊತೆಗೆ ಇವತ್ತು ನಕಲಿ ಗೊಬ್ಬರ, ನಕಲಿ ಬೀಜ, ನಕಲಿ ಎಣ್ಣೆಯನ್ನ ಮಾರ್ತಕ್ಕಂಥ ವ್ಯಾಪಾರಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕಂತ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಇವತ್ತು ಬಜಾರ್ನಲ್ಲಿ DAP ಸಿಗ್ತಾ ಇಲ್ಲ. ನಿನ್ನೆ ನಾವು ಬೆಳಗ್ಗೆ 9 ಗಂಟೆಗೆ ಹೋಗಿದ್ವಿ ಯಾದಗಿರಿಗೆ.
ಒಂದು ರೈಲ್ವೆ ಫುಲ್ ಬಂದಿದೆ. ರೈಲ್ವೆ ದೊಡ್ಡ ರೀತಿಯಲ್ಲಿ ಬಂದರೂ ಕೂಡ ಶಾಪುರದಾಗ ಗೊಬ್ಬರ ಇಲ್ಲ ಅಂತ ಹೇಳ್ತಾರೆ. ಕಳ್ಳ ವ್ಯಾಪಾರ ಅಂತಕ್ಕಂಥ ಒಳಗಡೆ ಮನೆಗಳಿಗೆ ಇಡ್ತಾರೆ. ಇಂಥ ಮಾತನ್ನು ಹೇಳಿದಕ್ಕೆ ಇವತ್ತು ಕಳ್ಳ ವ್ಯಾಪಾರ ಅಂದ್ರೆ ಇವತ್ತು ನಮ್ಮ ಮ್ಯಾಗ ಕೇಸ್ ಮಾಡಿರ್ತಕ್ಕಂಥ ಇಲ್ಲಿ ಇರ್ತಕ್ಕಂಥ ಕೃಷಿ ಸಮಾಜದ ಅಧ್ಯಕ್ಷ, ಬೀಜ ವ್ಯಾಪಾರ ಸಂಘದ ಅಧ್ಯಕ್ಷ ಬಸನಗೌಡ ಮರ್ಕಲ್ ನನ್ನ ಮ್ಯಾಗ ಸುಳ್ಳು ಕೇಸ್ ಮಾಡ್ತಾರೆ ಅಂದ್ರೆ ನಿಮ್ಗೆ ಅನ್ನ ತಿಂದ್ರಿ ಅಂತಕ್ಕಂಥ ಕೇಳಿರ್ತಕ್ಕಂಥ ಎರಡು ಶಬ್ದ ಹೇಳಿ ಕೇಸ್ ಮಾಡಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಕೂಡ, ಭೀಮರಾಯನಗುಡಿ ಅಧಿಕಾರಿ PSI ಇವತ್ತು ಸುಳ್ಳು ಕೇಸ್ ಮಾಡಿರ್ತಕ್ಕಂಥದ್ದು.